ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ ನಕ್ಷತ್ರದ ಪೂಜೆ. ಅಂದರೆ ಏನಪ್ಪ ಇದು ನಕ್ಷತ್ರದ ಪೂಜೆ ಅಂತಂದರೆ, ಪ್ರತಿದಿನ ಒಂದೊಂದು ನಕ್ಷತ್ರಗಳು ನಾವು ಕ್ಯಾಲೆಂಡ್ರಲ್ಲಿ ಕಾಣ್ತೀವಿ. ಅದರಲ್ಲಿ ನಮ್ಮ ನಕ್ಷತ್ರ ಯಾವುದು, ಅವತ್ತು ಯಾವ ದಿನ ಅಂತ ನೋಡಿ ಆ ದಿನದಲ್ಲಿ ನಮ್ಮ ಅಧಿದೇವತೆಗೆ ಒಂದು ಪೂಜೆಯನ್ನು ಮಾಡಿಸೋದು, ಇಲ್ಲ ಆ ದಿನದ ರಾಹುಕಾಲದಲ್ಲಿ ನಮ್ಮ ಹೆಸರಲ್ಲಿ ಹೋಗಿ ಪೂಜೆ ಮಾಡಿಸೋದು ತುಂಬ ವಿಶೇಷವಾದ ಲಾಭ ಪಡಿತೀವಿ. ಅದೇ ರೀತಿ ನಮ್ಮಲ್ಲಿ ಪದೇ ಪದೇ ಕಾಡುತ್ತಿರುವಂತಹ ವಿಷಯವೇನೆಂದರೆ, ನಾವು ಮಾಡುತ್ತಿರುವಂಥ ಕೆಲಸ ಯಾವುದೇ ಒಂದು ಏಳಿಗೆ ಆಗ್ತಾಯಿಲ್ಲ, ನಾವು ಏನು ಮಾಡಬೇಕು ಅನ್ನುವವರು ಈ ರೀತಿ ನಕ್ಷತ್ರದ ಪೂಜೆ ಮಾಡೋದ್ರಿಂದ ತುಂಬ ವಿಶೇಷವಾದ ಲಾಭ ಪಡಿತಾರೆ. ಅಂದರೆ ಅವರ ವಿಶೇಷವಾದ ನಕ್ಷತ್ರದ ಅಧಿದೇವತೆಯನ್ನು ಆರಾಧನೆ ಮಾಡಿಕೊಂಡ್ರೆ ಅವರು ಅಂದುಕೊಂಡಂತಹ ಕೆಲಸಗಳು ಬೇಗವಾಗಿ ನಡೆಯುತ್ತದೆ. ಅದೇ ರೀತಿ ಕೆಲವೊಂದು ಸಂದರ್ಭಗಳಲ್ಲಿ ಮದುವೆ ವಿಳಂಬ, ವಾಹನ ಪಡೆಯಲು ಆಗ್ತಾಯಿಲ್ಲ, ಅದೇ ರೀತಿ ಮನೆ ಕಟ್ಟಲು ಆಗ್ತಾಯಿಲ್ಲ, ಕೆಲವೊಂದು ಅರ್ಧದಲ್ಲೇ ಆಗುವಂತಹ ಕಾರ್ಯಗಳು ಈ ನಕ್ಷತ್ರ ಪೂಜೆ ಮಾಡೋದ್ರಿಂದ ತುಂಬ ವಿಶೇಷವಾಗಿ ಅದು ಮುಂದುವರಿಯುತ್ತೆ. ಅದಕ್ಕೆ ನಿಮ್ಮ ನಕ್ಷತ್ರವನ್ನು ಅಂದರೆ ವೀಕ್ಷಕರು ಪ್ರತಿ ನಕ್ಷತ್ರದಲ್ಲಿ ಜನಿಸಿರ್ಬೋದು, ಆದರೆ ಅವರು ಯಾವ ನಕ್ಷತ್ರದಲ್ಲಿ ಹುಟ್ಟಿರುವರೋ ಆ ನಕ್ಷತ್ರವನ್ನು ದಿನ ಈ ಕೆಲಸ ಮಾಡೋದ್ರಿಂದ ತುಂಬ ವಿಶೇಷವಾದ ಲಾಭ ಪಡಿತಾರೆ.
If you like the video, please like, share and subscribe the channel. Thank you.